ನಮ್ಮನ್ನು ನಮ್ಮ ನೆನಪುಗಳ ಕೊಳಕ್ಕೆ ದೂಡುವ ತಾಕತ್ತು ಇವರ ಬರಹಗಳಿಗೆ ಇದೆ. ಒಂದು ರೀತಿಯಲ್ಲಿ ಇದು ಕನ್ನಡ ಸಾಹಿತ್ಯದ ಸುವರ್ಣ ಯುಗ ಅಂತ ನನಗನ್ನಿಸುತ್ತೆ. ನನ್ನ ಅತ್ಯಂತ ವೈಯಕ್ತಿಕವಾದ ಅಭಿಪ್ರಾಯ. ಯಾಕೆಂದರೆ ವಿಪುಲವಾದ ಸಂಖ್ಯೆಯಲ್ಲಿ ಲೇಖಕರು ಸಾಹಿತ್ಯ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಸಂಖ್ಯೆ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಬಹಳ ಮೌಲಿಕವಾದ ಕೃತಿಗಳು, ಅರ್ಥಪೂರ್ಣವಾದ ಕೃತಿಗಳು ಕನ್ನಡ ಓದುಗರಿಗೆ ಎಲ್ಲ ವಿಭಾಗಗಳಲ್ಲಿ ಸಿಗ್ತಾ ಇವೆ. ಹಾಗೆಯೇ ಆ ಅಗತ್ಯಗಳನ್ನೆಲ್ಲ ಈಡೇರಿಸೋದಕ್ಕೋಸ್ಕರ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಕಾಶಕರು ಪ್ರಕಾಶನದ ಉದ್ದಿಮೆಯಲ್ಲಿ ತೊಡಗಿಕೊಂಡಿದ್ದಾರೆ. ಹಾಗಾಗಿ ಪುಸ್ತಕ ಸಂಸ್ಕೃತಿ ವ್ಯಾಪಕವಾಗಿ ಬೆಳೀತಾ ಇದೆ. ಅದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಇರುವಂಥವರಲ್ಲಿ ಪ್ರಕಾಶ್ ಕಂಬತ್ತಳ್ಳಿಯವರು, ನಮ್ಮ ಆತ್ಮೀಯ ಗೆಳೆಯರಾದ GN Mohan ಅವರು, ಬಹುಮುಖ ಪ್ರತಿಭೆಯ ಮೋಹನ್ ಅವರು ಸ್ವತಃ ಸಾಹಿತಿಗಳು, ಅವರು ಕೂಡ ಈ ಪ್ರಕಾಶನದಲ್ಲಿ ಬಹಳ ಸಕ್ರಿಯವಾಗಿ ತೊಡಗಿಕೊಂಡಿದ್ದಾರೆ. ಇವರೆಲ್ಲ ಮುಂಚೂಣಿಯಲ್ಲಿ ಇರೋದ್ರಿಂದ ಈ ಪ್ರಕಾಶನದ ಪ್ರಕ್ರಿಯೆ ಬಹಳ ಸಾಂಗವಾಗಿ ನಡೆದುಕೊಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿಯೇ ಕನ್ನಡ ಸಾಹಿತ್ಯಕ್ಕೆ ಇದು ಒಂದು ಸ್ವರ್ಣಯುಗ ಅಂತ ನಾನು ಹೇಳುವ ಧೈರ್ಯವನ್ನು ಮಾಡಿತ್ತು. Rudramurthy ಶಾಸ್ತ್ರಿಗಳು ನಮ್ಮದು ಹಳೆಯ ನಂಟು. 70ರ ದಶಕದಲ್ಲಿ ನಾನು ಆನರ್ಸ್ ಓದ್ತಾ ಇದ್ದಾಗ ಅವರು MAನಲ್ಲಿ ಇದ್ದರು. ಬಹಳ ಗಂಭೀರ ಸ್ವಭಾವದ ಶಾಸ್ತ್ರಿಗಳು ಅಂದರೆ ನನಗೆ ಸ್ವಲ್ಪ ಭಯ, ಅಪಾರವಾದ ಗೌರವ ಆ ಕಾಲದಿಂದಲೇ. ಆನಂತರ ನಾವು ಜೊತೆಯಾಗಿ ತೊಡಗಿಕೊಂಡದ್ದು ಅಂತಂದರೆ ಭಾರತ ದರ್ಶನ ಅನ್ನುವಂಥ ಒಂದು ರೂಪಕವನ್ನು ಶ್ಯಾಮಲಾ ಭಾವೆ ಅವರ ಮಾರ್ಗದರ್ಶನದಲ್ಲಿ ನಾವು ಮಾಡಿದ್ವಿ. 8-10 ದಿನಗಳ ಅವಧಿಯಲ್ಲಿ ಒಂದು ಅದ್ಭುತವಾದ ಸ್ಕ್ರಿಪ್ಟನ್ನು ನಮ್ಮ ಶಾಸ್ತ್ರಿಗಳು ನಮಗೆ ಬರೆದು ಕೊಟ್ಟಿದ್ರು. 3 ತಾಸಿನ ರೂಪಕ ಅದು. ಸಮಗ್ರ ಭಾರತದ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಆದರೆ ಅಷ್ಟೇ ಪ್ರಭಾವಿಯಾಗಿ ಸಮಗ್ರವಾಗಿ ಹೇಳುವಂಥ ಪ್ರಯತ್ನವನ್ನು ಆ ಸಮಗ್ರ ಭಾರತ ದರ್ಶನದಲ್ಲಿ ಶಾಸ್ತ್ರಿಗಳು ಮಾಡಿಕೊಟ್ಟಿದ್ರು. ಅದರಲ್ಲಿ ಸಂಗೀತದ ವಿಭಾಗವನ್ನು ಶ್ಯಾಮಲಾಜಿ ಭಾವೆ ಅವರು ನೋಡಿಕೊಂಡಿದ್ರು, ನೃತ್ಯದ ಭಾಗವನ್ನು ಉಷಾದಾತಾರವರು ನೋಡಿಕೊಂಡಿದ್ರು, ನಾಟಕದ ಭಾಗವನ್ನು ನಾನು ನೋಡಿಕೊಂಡಿದ್ದೆ. ರಾಜ್ಯದಲ್ಲಿ ಹಲವಾರು ಕಡೆಗಳಲ್ಲಿ ಅದರ ಪ್ರದರ್ಶನ ಕೂಡ ಆಗಿತ್ತು. ಆಗ ಇನ್ನಷ್ಟು ನನಗೆ ಶಾಸ್ತ್ರಿಗಳು ನಿಕಟವಾದರು. ಶಾಸ್ತ್ರಿಗಳ ಪರಿಚಯವನ್ನು ಈಗಾಗಲೇ ಪ್ರಕಾಶ್ ಅವರು ಮಾಡಿಕೊಟ್ಟಿದ್ದಾರೆ. ಜನಭಾರತ ಇವತ್ತು ಬಿಡುಗಡೆ ಆಗಿರುವಂತಹ ಇವರ ಕೃತಿ. ಬೆನ್ನುಡಿಯ ಕೆಲವು ಮಾರ್ಮಿಕ ಸಾಲುಗಳನ್ನು ಮಾತ್ರ ನಾನು ಉದ್ಧರಿಸೋಕ್ಕೆ ಪ್ರಯತ್ನ ಪಡ್ತೇನೆ.
ಗೆಲ್ಲುವುದಕ್ಕಾಗಿ ಕೊಲ್ಲುವುದು ಯಾವ ಧರ್ಮ? ಅವರದ್ದೇ ಸಾಲುಗಳು. ಆತ್ಮಜ್ಞಾನವಿಲ್ಲದೆ ಪರಮಾತ್ಮಜ್ಞಾನವಿಲ್ಲ. ನಾವು ನಮಗಾಗಿ ಬದುಕುವುದರಲ್ಲೇನಿದೆ? ನಾವು ಎಲ್ಲರಿಗಾಗಿ ಬದುಕುವುದರಲ್ಲಿ ಹೆಮ್ಮೆ ಇದೆ, ಸಾರ್ಥಕತೆ ಇದೆ. ಸತ್ತವರಿಗಾಗಿ ಇಂದು ಅತ್ತವರು ನಾಳೆ ತಾವೂ ಸತ್ತವರಾದರು, ಅವರಿಗಾಗಿ ಬೇರೆಯವರು ಅತ್ತರು. ಕಟ್ಟಿದ್ದನ್ನು ಕೆಡಹುವುದು ಬಹಳ ಸುಲಭ ಮತ್ತು ಬೇಗ, ಮತ್ತೆ ಅದನ್ನು ಕಟ್ಟುವುದು ಬಹಳ ಕಷ್ಟ ಮತ್ತು ನಿಧಾನ. ಇದು ಒಂದು ಝಲಕ್ಕಷ್ಟೇ. ಜನಭಾರತ ನಿಮ್ಮ ಓದಿಗಾಗಿ ಲೋಕಾರ್ಪಣೆಗೊಂಡಿದೆ. ಓದುವ ಸುಖ ನಿಮ್ಮದಾಗಲಿ. ಶಾಸ್ತ್ರಿಗಳಿಗೆ ಅಭಿನಂದನೆಗಳು. Usha Nasasimhan ಅವರ ಮಹತ್ವಾಕಾಂಕ್ಷೆಯ ಬೃಹತ್ ಕಾದಂಬರಿ ಆರ್ಯಾವರ್ತ. 6ನೇ ಶತಮಾನದಿಂದ 7ನೇ ಶತಮಾನದ ನಡುವಿನ ಕಾಲಾವಧಿಯಲ್ಲಿ ಆಳಿದ ಹರ್ಷವರ್ಧನ ಈ ಕಾದಂಬರಿಯ ಕೇಂದ್ರ ಪಾತ್ರ. ಹರ್ಷನನ್ನು ಕುರಿತಾದಂತಹ ಮೊಟ್ಟ ಮೊದಲ ಕನ್ನಡ ಕಾದಂಬರಿ ಇದು ಅನ್ನುವುದು ಇದರ ಹೆಚ್ಚುಗಾರಿಕೆ ಮತ್ತು ಹೆಗ್ಗಳಿಕೆ ಅಂತಿದ್ದಾರೆ ಪ್ರಸಿದ್ಧ ವಿಮರ್ಶಕ ಸಾಹಿತಿ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು. ಬರೀ ಅದಷ್ಟೇ ಅಲ್ಲ, ಕಾದಂಬರಿಕಾರರು ರಾಜಕೀಯ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ನೆಲೆಗಳನ್ನು ಚಾರಿತ್ರಿಕ ನೆಲೆಯಲ್ಲಿ ಸೃಜನಾತ್ಮಕವಾಗಿ ಕಟ್ಟಿಕೊಟ್ಟಿದ್ದಾರೆ ಅಂತ ಕೂಡ ಮಲ್ಲೇಪುರಂ ಜಿ ಅವರು ಶ್ಲಾಘಿಸಿದ್ದಾರೆ. ಅಂತಹ ವಿಮರ್ಶಕರಿಂದ ಇಂತಹ ಒಳ್ಳೆಯ ಮಾತುಗಳನ್ನು ಪಡೆಯೋದು ಅಂತಂದರೆ ಅದೇನು ಸಾಧಾರಣದ ಸಾಧನೆಯಲ್ಲ. ಒಂದು ನಿಧಾನದ ಗಂಭೀರ ಓದಿಗೆ ನಿಮ್ಮನ್ನು ತೊಡಗಿಸಿ ಆವರಿಸಿಕೊಳ್ಳುವ ಕೃತಿ ಆರ್ಯಾವರ್ತ. Usha Nasasimhan ಅವರಿಗೂ ಕೂಡ ಅಭಿನಂದನೆಗಳು. ಮಾಯೆ ಎಂಬುದು ಮಾಯೆಯಲ್ಲ, Halemane Rajashekhara ಅವರ ಕಥಾ ಸಂಕಲನ. ರಾಜಶೇಖರ ಅವರು ಸಂವೇದನಾಶೀಲ ಕಥೆಗಾರ, ಕಾದಂಬರಿಕಾರ, ವಿಮರ್ಶಕ. ಬಿಸಿಲ ಉಡಿಯ ಕಥೆಗಳೇ ಮೊದಲಾಗಿ ಹಲವಾರು ಸಂಕಲನಗಳನ್ನು ಈಗಾಗಲೇ ಕನ್ನಡ ಓದುಗರಿಗೆ ನೀಡಿರುವ ರಾಜಶೇಖರ ಅವರು ಹಲವಾರು ಪ್ರಶಸ್ತಿ ಪುರಸ್ಕಾರಗಳಿಗೂ ಪಾತ್ರರಾಗಿದ್ದಾರೆ. ಶ್ರೀಧರ ಬಳಗಾರ ಅವರು ಬಹಳ ತೂಕದ ಅರ್ಥಪೂರ್ಣ ಬೆನ್ನುಡಿಯನ್ನ ಬರೆದು ರಾಜಶೇಖರರ ಕಥಾ ಪ್ರಪಂಚವನ್ನು ಪ್ರವೇಶ ಮಾಡೋದಕ್ಕೆ ಅಗತ್ಯವಾದ ಮಾರ್ಗಸೂಚಿಯನ್ನ ನೀಡಿದ್ದಾರೆ ಅಂತ ಹೇಳಬಹುದು. ಕೆಲವು ಸಾಲುಗಳು ಬೆನ್ನುಡಿಯಿಂದ ನಾನು ಉದ್ಧರಿಸ್ತೇನೆ. ಅಸಮಾನ ಸಾಮಾಜಿಕ ವ್ಯವಸ್ಥೆಯಲ್ಲಿ ರಾಜಕೀಯ ದಾಳದಾಟಕ್ಕೆ ಉಪಕರಣಗಳಾದ ಶೋಷಿತ ಗ್ರಾಮ ಗುಡಿಸಲ ಕಡು ಬಡವರು ಮತ್ತು ಧೀಮಂತ ಸ್ತ್ರೀಯರೇ ಮಾನವೀಯ ಅಂತಃಕರಣವನ್ನು ಪೋಷಿಸುವ ಜೀವಶಕ್ತಿಗಳಾಗಿ ಇಲ್ಲಿನ ಕತೆಗಳಲ್ಲಿ ಜೀವಿಸಿವೆ. ಭೌತಿಕ ವಾಸ್ತವದ ವಿವರಗಳಿಂದ ಆಯ್ದ ಪ್ರತಿಮೆಗಳು ಪಾತ್ರಗಳ ಮನೋವಾಸ್ತವದ ಪ್ರತೀಕಗಳಾಗುವುದು ತಾಂತ್ರಿಕ ಅಲಂಕಾರಕ್ಕೆ ಸೀಮಿತಗೊಳ್ಳದೆ ಅವು ಸ್ಥಳೀಯ ಸತ್ವವನ್ನು ಕಥೆಯ ಭಾಷೆಯನ್ನಾಗಿ ಪರಿವರ್ತಿಸುವುದರಲ್ಲಿ ಪಡೆದ ಯಶಸ್ಸು ರಾಜಶೇಖರರ ಕಲಾತ್ಮಕ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಬಹಳ ಅದ್ಭುತವಾದ ಸಾಲುಗಳನ್ನು ಬಳಗಾರ್ ಅವರು ಬರೆದಿದ್ದಾರೆ. ರಾಜಶೇಖರರ ಈ ಕಥಾ ಸಂಕಲನವನ್ನು ಓದೋದಕ್ಕೆ ನಾನು ಕೂಡ ಬಹಳ ಉತ್ಸುಕನಾಗಿದ್ದೇನೆ. ನಿಮಗೂ ಆ ಸುಖ ಸಿಗಲಿ. ಅಭಿನಂದನೆಗಳು ರಾಜಶೇಖರ್ ಅವರೇ. ಕದಡಿದ ಕೊಳವು ತಿಳಿಯಾಗಿರಲು ಸಂಧ್ಯಾರಾಣಿಯವರ ಈ ಕೃತಿಯಲ್ಲಿರುವುದು ಚಂದದ ಬಿಡಿ ಬರಹಗಳು ಹಾಗೂ ಪ್ರಬಂಧಗಳು. ಅದಕ್ಕೊಂದು ಚಂದದ ಬೆನ್ನುಡಿ ವಿದ್ಯಾರಶ್ಮಿ ಅವರದ್ದು. ಅವ್ರು ಹೇಳ್ತಾರೆ, ಸಂಧ್ಯಾರ ಬರಹಗಳು ನಿನ್ನೆ ಇಂದುಗಳ ಚಂದದ ಹೆಣಿಗೆ. ಅವರ ಬರಹಗಳು ಅವರ ಹಾಗೆಯೇ ಭಾವ ಬುದ್ಧಿಗಳ ಹದ ಮಿಶ್ರಣ. ಭಾವ ಕೊಂಚ ಮುಂದೋ ಅನ್ನುವಷ್ಟರಲ್ಲಿ ವೈಚಾರಿಕ ಪ್ರಜ್ಞೆ ಸಿಹಿ ಕವಚದೊಳಗಿನ ಕಹಿ ಗುಳಿಗೆಯಂತೆ ಗ್ರಾಹ್ಯವಾಗಿ ಬಿಡುತ್ತದೆ. ಎರಡೂ ಜೊತೆಯಲ್ಲೇ ಇರುವಾಗ ಒಳಗೆ ಇಳಿಸಿಕೊಳ್ಳುವುದಕ್ಕೂ ಕಷ್ಟವೇನಲ್ಲ. ಆರೋಗ್ಯಕ್ಕಂತೂ ಬಲು ಹಿತ. ವಿದ್ಯಾರಶ್ಮಿ ಅವರ ಮಾತುಗಳು ನಿಜವೇ. ನಿರಾಳ ಓದಿಗೆ ತೆರೆದುಕೊಳ್ಳುವ ಚಂದದ ಬರಹಗಳು ಸಂಧ್ಯಾರ ಬರಹಗಳು. ಇವರ ಹಿಂದಿನ ಸಂಕಲನದ ಒಂದು ಬರಹದಲ್ಲಿ ಇತಿ ನಿನ್ನ ಅಮೃತ ಅಂತ ಒಂದು ನಾಟಕವನ್ನು ನಾವು ಮಾಡಿದ್ವಿ. ಆ ನಾಟಕವನ್ನು ಅವರು ಅದರಲ್ಲಿ ವಿಶ್ಲೇಷಣೆ ಮಾಡಿ ಬಹಳ ಅದ್ಭುತವಾದ ಕೆಲವು ಸಾಲುಗಳನ್ನು ಬರೆದಿದ್ರು. ಅದು ನಾನು ಯಾವಾಗಲೂ ನೆನಪಿಸಿಕೊಳ್ಳುವಂತಹ ಸಂಗತಿ. ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ, ಸತ್ಯಜಿತ್ ರೇ ಅವರ ನಾಯಕಿಯರ ಬಗ್ಗೆ, ಲಂಕೇಶ್ರ ಬಗ್ಗೆ, ಪರ್ವ ಕಾದಂಬರಿಯ ಬಗ್ಗೆ, ಲತಾ ಮಂಗೇಶ್ಕರ್ ಅವರ ಬಗ್ಗೆ ಇಲ್ಲಿ ಸೊಗಸಾದ ಬರಹಗಳಿವೆ. ಪ್ರಶ್ನೆ ಕೇಳುವವರನ್ನೆಲ್ಲ ಸೆರೆಮನೆಗೆ ತಳ್ಳುತ್ತಿರುವ ಟರ್ಕಿ ಈಗ ಪ್ರಪಂಚದಲ್ಲೇ ಅತಿ ಹೆಚ್ಚು ಪತ್ರಕರ್ತರು ಸೆರೆಮನೆಯಲ್ಲಿರುವ ದೇಶ ಎಂದು ಮುಕ್ತಾಯವಾಗುವ ಟರ್ಕಿಯ ಬಗೆಗಿನ ಲೇಖನ ನನಗೆ ತುಂಬ ಇಷ್ಟ ಆಯಿತು. ಮತ್ತೊಂದು ಬಹಳ ಇಷ್ಟವಾದಂತಹ ಲೇಖನ ಅಂತಂದರೆ ಕವಿ ಗುಲ್ಜಾರ್ ಬಗ್ಗೆ ಬರೆದಿರುವಂಥದ್ದು. ಶೀರ್ಷಿಕೆ ನೋಡಿ ಎಷ್ಟು ಸೊಗಸಾಗಿದೆ, ಗುಲ್ಜಾರ್ ಕವಿತೆಗಳು ಮತ್ತು ಗಂಟಿನಲ್ಲಿ ಕಟ್ಟಿಟ್ಟ ಒಂಟಿತನ. ಆ ಲೇಖನದ ಕೊನೆಯ ಸಾಲುಗಳಂತೂ ನೇರವಾಗಿ ಹೃದಯದ ಕದ ಬಡಿಯುತ್ತವೆ. ಯಾಕೋ ಗುಲ್ಜಾರ್ ಕವಿತೆಗಳ ಗುಂಗು ನನ್ನನ್ನು ಬಿಡುತ್ತಿಲ್ಲ. ಕವಿ ತನ್ನ ನೋವನ್ನೆಲ್ಲ ಕವನದಲ್ಲಿ ಗಂಟು ಕಟ್ಟಿ ಎತ್ತಿಡುತ್ತಾನೆ ಎಂದರೆ ನಾವು ಆ ಗಂಟನ್ನು ಏಕೆ ಕೈಗೆತ್ತಿಕೊಳ್ಳುತ್ತೇವೆ? ಏಕೆ ಆ ಗಂಟನ್ನು ಬೆರಳುಗಳಿಂದ ಸಡಿಲಿಸಿ ನೋವನ್ನು ಮಡಿಲಿಗೆ ಸುರಿದುಕೊಳ್ಳುತ್ತೇವೆ? ನಮ್ಮ ಯಾವ ನೋವನ್ನು ಆ ಗಂಟಿನಲ್ಲಿ ಹುಡುಕುತ್ತೇವೆ? ಅಲ್ಲಿರುವುದು ಕವಿಯ ಕಂಬನಿಯೋ ಅಥವಾ ನಮ್ಮ ಬಿಕ್ಕೋ? ಅರ್ಥವಾಗುತ್ತಿಲ್ಲ ನನಗೆ. ಅಲ್ಲಿ ನಾವು ಕವಿಯ ಪ್ರೀತಿಯನ್ನು ಹುಡುಕುತ್ತಿರುವೆವೋ, ನಮ್ಮ ಒಂಟಿತನವನ್ನು ತಡಕುತ್ತಿರುವೆವೋ? ಇಂತಹ ಹೃದಯಸ್ಪರ್ಶಿಯಾದ ಕಾವ್ಯಾತ್ಮಕ ಭಾವಸ್ಫೋಟಗಳು ಕೃತಿಯ ಉದ್ದಕ್ಕೂ ನಿಮ್ಮ ಓದಿಗೆ ದಕ್ಕುತ್ತವೆ. ಓದಿ ನಿಮಗೆ ಸಂತೋಷವಾಗತ್ತೆ. ಸಂಧ್ಯಾ ಅವರೇ, ಅಭಿನಂದನೆಗಳು. ಗುರುರಾಜ್ ಕೊಡ್ಕಣಿ ಅವರು ಒಬ್ಬ ಲೇಖಕರಾಗಿ ನನಗೆ ಪರಿಚಿತರಾದದ್ದು ಫೇಸ್ಬುಕ್ ಮುಖಾಂತರ.
ಅಲ್ಲಿ ಅವರ ಗೋಡೆಯ ಮೇಲೆ ಆಗಿಂದಾಗ್ಗೆ ಹಾಯಕು ಮಾದರಿಯ ರಚನೆಗಳನ್ನು ಅವರು ಪ್ರಕಟಿಸ್ತಾ ಇದ್ರು. ಕೆಲವೊಮ್ಮೆ ಅದು ಪದ್ಯ ರೂಪದಲ್ಲಿರೋದು, ಕೆಲವೊಮ್ಮೆ ಗದ್ಯದ ರೂಪದಲ್ಲಿ ಇರೋದು. ಅವುಗಳ ಭಾವತೀವ್ರತೆಗೆ, ಚುಚ್ಚುವ ವ್ಯಂಗ್ಯಕ್ಕೆ, ಕರಗಿಸುವ ವಿಷಾದಕ್ಕೆ, ಸೂಕ್ಷ್ಮ ಒಳನೋಟಕ್ಕೆ ನಾನು ಮಾರು ಹೋಗಿದ್ದೆ. ಇತ್ತೀಚೆಗೆ ಅದಾವ ಅಲೌಕಿಕ ಅತಿಮಾನುಷ ಶಕ್ತಿಗಳು ಅವರನ್ನು ಹಿಡಿದು ನಿಲ್ಲಿಸಿವೆಯೋ ಅಥವಾ ತಾವಾಗಿಯೇ ನಿಂತು ಬಿಟ್ಟಿದ್ದಾರೋ ಕಾಣೆ, ಆ ಮಾದರಿಯ ರಚನೆಗಳು ಯಾಕೋ ಕಾಣಿಸ್ತಾ ಇಲ್ಲ. ಆ ಬಗ್ಗೆ ನಾನು ಅವ್ರ ಹತ್ರ ಮಾತಾಡಿದ್ದೇನೆ ಕೂಡ. ಹಾಗೇನಿಲ್ಲ ಸರ್, ಏನೋ ಬರೀತಿಲ್ಲ ಅಷ್ಟೇನೆ ಅಂತಂದ್ರು. ಬರೀರಿ, ನನ್ನಂಥ ಓದುಗರ ನಿರೀಕ್ಷೆ ಮತ್ತು ಅಪೇಕ್ಷೆ ಅದು. ಈಗ ಅಲೌಕಿಕ ಅತಿಮಾನುಷ ಜಗತ್ತಿನಿಂದ ಹೊರಗೆ ಬಂದು ಒಂದು ಸ್ವಗತದ ಆತ್ಮನಿರೀಕ್ಷಣೆಯ ಧಾಟಿಗೆ ಕಾಲಿಟ್ಟಿದ್ದಾರೆ. ಭೂತದಿಂದ ಬಿಡಿಸಿಕೊಂಡು ಬಂದು ಭೂತಕಾಲಕ್ಕೆ ಕಾಲಿಟ್ಟಿದ್ದಾರೆ ಅಂತ ಬೇಕಾದ್ರೆ ಹೇಳ್ಬೋದು. ಅದರ ಫಲಶ್ರುತಿಯೇ ಹೆಕ್ಕಿ ತಂದ ನೆನಪುಗಳು. ಬಿ.ವಿ. ಭಾರತಿಯವರು ಬಹಳ ಚಂದದ ಮುನ್ನುಡಿಯನ್ನ ಬೆನ್ನುಡಿಯನ್ನ ಬರೆದಿದ್ದಾರೆ. ಬಾಲ್ಯದ ಘಟನೆಗಳಿಂದ ಶುರುವಾಗಿ ಯೌವನ ಮತ್ತು ಯೌವನ ಮಾಗುವವರೆಗಿನ ಅವರ ಬರಹಗಳನ್ನು ಓದುವುದೇ ಒಂದು ಖುಷಿ ಅಂತ ಹೇಳ್ತಾರೆ ಭಾರತಿಯವರು. ಆ ಖುಷಿಯನ್ನು ನಾನು ನಿಧಾನವಾಗಿ ಅನುಭವಿಸ್ತಾ ಇದ್ದೇನೆ. ಕೊಡ್ಕಣಿ ಅವರ ಈ ಬರಹಗಳಲ್ಲಿ doctor Raj, doctor Vishnu, Ambareesh, Tiger Prabhakar, Ravi Belagere, Oluburuki Nayaki ಎಲ್ಲರೂ ಹಣಕ್ಕೆ ಹಾಕ್ತಾರೆ. ಬಹಳ ಸ್ವಾರಸ್ಯಕರವಾದಂತಹ ನಿರೂಪಣೆ ಕೊಡ್ಕಣಿಯವರದ್ದು. ನಮ್ಮನ್ನು ನಮ್ಮ ನೆನಪುಗಳ ಕೊಳಕ್ಕೆ ದೂಡುವ ತಾಕತ್ತು ಇವರ ಬರಹಗಳಿಗೆ ಇದೆ. ಅಭಿನಂದನೆಗಳು ಗುರುರಾಜ್ ಅವರೇ. Vikrama Hatwar, ವೃತ್ತಿಯಿಂದ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ Vikrama Hatwar ಅವರು ಕವಿತೆಗಳನ್ನು ಬರೆದಿದ್ದಾರೆ, ಕಥೆಯ ಪ್ರಬಂಧಗಳನ್ನು ಬರೆದಿದ್ದಾರೆ, ಸಿನಿಮಾಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆಯನ್ನು ಬರೆದಿದ್ದಾರೆ. ಸಂಸ್ಕೃತಿ ಚಿಂತನೆಯಿಂದ ಮೊದಲುಗೊಂಡು ಯಕ್ಷಗಾನ ತತ್ವಜ್ಞಾನದವರೆಗೆ ಹಲವು ಹತ್ತು ಕ್ಷೇತ್ರಗಳಲ್ಲಿ ತೊಡಗಿಕೊಂಡಿದ್ದಾರೆ. ಸ್ವತಃ ಪ್ರಕಾಶಕರಾಗಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರವನ್ನು ಕೂಡ ಪಡೆದಿದ್ದಾರೆ. ಸಿನಿಮಾವನ್ನು ಓದುವ ವಿಧಾನ, ಅದರ ಒಳಸುಳಿಗಳು, ತೀವ್ರತೆ, ಒಂದಕ್ಕೊಂದು ಹೆಣೆದುಕೊಳ್ಳುವ ರೀತಿ, ಅವು ನಮ್ಮ ಮನಸ್ಸಿನ ಮೇಲೆ ಮಾಡುವ ಪರಿಣಾಮ, ಉದ್ದೀಪಿಸುವ ಭಾವತರ್ಕ, ತಾಕಲಾಟಗಳ ರುಚಿ ಈ ಬರಹಗಳಲ್ಲಿ ದೊರಕಬಹುದು ಅಂದುಕೊಂಡಿದ್ದೇನೆ. ನಾನು ಅದನ್ನೆಲ್ಲ ಅನುಭವಿಸಿರುವ ಕಾರಣ ಓದಿದ ಪುಸ್ತಕಗಳು, ನೋಡಿದ ಸಿನಿಮಾಗಳು ಮೂಡಿಸಿದ ಪುಳಕಗಳ ಒಟ್ಟು ಮೊತ್ತ ಈ ಪುಸ್ತಕ ಅಂತ ತಮ್ಮ ಮೊದಲ ಮಾತಿನಲ್ಲಿ ಲೇಖಕರು ಹೇಳ್ಕೊಂಡಿದ್ದಾರೆ. ಬಹಳ ನನಗೆ ಸ್ವಾರಸ್ಯಕರ ಅನಿಸಿದ್ದು, ಪುಸ್ತಕವನ್ನು ಮೊದಲು ಅವರಿಗೆ ಅರ್ಪಿಸಿರೋದು ಬಾಲ್ಯದಲ್ಲಿ ಕತ್ತಲು ಬೆಳಕಿನ ಬೆರಗು ಪ್ರದರ್ಶಿಸಿದ ಮಾರುತಿ, ಅಜಂತ, ಆದರ್ಶ, ಲಾವಣ್ಯ, ಲಿಡೋ, ನಾಗ, ಮುಕುಂದ ಮುಂತಾದ ಸಿನಿಮಾ ಪರದೆಗಳಿಗೆ. ಇದು ತುಂಬ ವಿಶೇಷವಾದ್ದು ಹಾಗೂ ಸ್ವಾರಸ್ಯಕರವಾದ್ದು.
ವಿಕ್ರಮ್ ಅವರು ತಿರುಮಲೇಶ್, ಸುಬ್ರಾಯಿ ಚೊಕ್ಕಾಡಿ, ನಟರಾಜ್ ಮೊದಲಾದವರ ಕವಿತೆಗಳ ಬಗ್ಗೆ, ಮೊಗಸಾಲೆ ಅವರ ಇದ್ದು ಇಲ್ಲದ್ದು ಕಾದಂಬರಿಯ ಬಗ್ಗೆ, ಜೋಗಿ ಅವರ ಇಳಂಗೋವನ್ ಕೃತಿಯ ಬಗ್ಗೆ ಬರೆದಿದ್ದಾರೆ. ಅನೇಕ ಚಿತ್ರಗಳ ಬಗ್ಗೆ ವಿಶ್ಲೇಷಣೆ ಮಾಡಿದ್ದಾರೆ. ಲೇಖಕರ ಕೃತಿಗಳ ಪರಿಕಲ್ಪನೆಯ ಮೂಲ ಧಾತುವನ್ನ, ಕಾಣಿಕೆಯನ್ನ ವಿಕ್ರಮ್ ಅವರು ವಸ್ತುನಿಷ್ಠವಾಗಿ ವಿಶ್ಲೇಷಣೆ ಮಾಡಿರುವಂತಹ ಪರಿ ಅನನ್ಯವಾಗಿದೆ. ಅರ್ಥಪೂರ್ಣ ಪ್ರಾಯೋಗಿಕ ವಿಮರ್ಶೆಯ ಹೊಳಹುಗಳು ಕೂಡ ಅಲ್ಲಲ್ಲಿ ನಮಗೆ ಕಾಣಸಿಗುತ್ತವೆ. ಗಂಭೀರ ಓದಿಗೆ ಹಚ್ಚುವ ಒಂದು ಸಾರ್ಥಕ ಕೃತಿ ಇದು. ವಿಕ್ರಮ್ ಅವರಿಗೆ ಅಭಿನಂದನೆಗಳು. ಇದು ಒಂದು ಇವತ್ತು ಬಿಡುಗಡೆ ಆಗಿರುವಂತಹ 6 ಕೃತಿಗಳ ಒಂದು ಸ್ಥೂಲ ಪರಿಚಯ ನನ್ನ ಮನಸ್ಸಿಗೆ ತೋಚಿದ 4 ಮಾತಾಡಿದ್ದೇನೆ. ಮತ್ತೊಮ್ಮೆ ಎಲ್ಲ ಲೇಖಕರಿಗೆ, ಪ್ರಕಾಶಕ ಕಂಬತ್ತಳ್ಳಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.